ಹಾಯ್, ಹೆಲೋ, ನಮಸ್ತೆ ಎಲ್ಲರಿಗೂ. Welcome back to my YouTube channel. Part 3 episode continue ಮಾಡ್ತಾ ಇದ್ದೀನಿ Ganeshahoma. ಎಲ್ಲರೂ ತಪ್ಪದೆ ವಾಚ್ ಮಾಡಿ ಕೊನೆಯವರೆಗೂ. ಹಾಗೆ ಯಾರೆಲ್ಲ ಹೊಸ್ದಾಗಿ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೀಗೆ ಸಪೋರ್ಟ್ ಮಾಡ್ತಾ ಇರಿ ನನ್ನ ಚಾನಲ್ಗೆ. ವರ್ಷಕ್ಕೊಂದ್ಸಲ Ganeshahoma ಮಾಡೋದ್ರಿಂದ ಮನೆ ಮಕ್ಕಳಿಗೆ, ಮನೆಯವರಿಗೆ ಎಲ್ಲರಿಗೂ ಆಯುಷು, ಆರೋಗ್ಯ, ಅಭಿವೃದ್ಧಿ ಸಿದ್ಧಿಸ್ಲಿ ಅಂತ ಮಾಡಿಸ್ತಾ ಇದ್ದೀವಿ. ಹಾಗೆ ದೇವ್ರ ಹತ್ರ ಕೇಳ್ಕೊತೀನಿ, ನಿಮ್ಮೆಲ್ಲರಿಗೂ ಆಯುಷು, ಆರೋಗ್ಯ, ಅಭಿವೃದ್ಧಿ, ಯಶಸ್ಸು ಕೊಡಲಿ ಅಂತ. ನೆಕ್ಸ್ಟ್ ವೀಕಿಂದ ಸ್ಕೂಲ್ ಸ್ಟಾರ್ಟ್ ಆಗುತ್ತೆ. ಸೊ ಅದಕ್ಕಿಂತ ಮುಂಚೆನೇ ಒಂದು Ganeshahoma ಮಾಡಿದ್ರೆ ಒಳ್ಳೆಯದು ಅಂತ Ganeshahoma ಮಾಡಿಸ್ತಾ ಇದ್ದೀನಿ. ಹೋಮ ಎಲ್ಲ ಮುಗಿಸ್ಕೊಂಡು ಶೃಂಗೇರಿಗೆ ಹೋಗಿ ಅಕ್ಷರ ಅಭ್ಯಾಸ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಸೊ ದೇವ್ರ ದಯೆಯಿಂದ ಅದು ನೆರವೇರ್ತದೆ. ಸೊ ಹುಟ್ಟಾಗಿ ಅಂದ್ಕೊಂಡಿದ್ದೆ ಶೃಂಗೇರಿಗೆ ಹೋಗಿ ಅಕ್ಷರಾಭ್ಯಾಸ ಮಾಡಬೇಕು ಅಂತ, ಬಟ್ ಟೈಮ್ ಕೂಡ ಬಂದಿರಲಿಲ್ಲ. ಸೊ ಇವಾಗ ಎಲ್ಲ ಕೂಡ ಬಂದಿದೆ. ಫ್ರೆಂಡ್ಸ್, ನೆಕ್ಸ್ಟ್ ವೀಕ್ ಶೃಂಗೇರಿಗೆ ಹೋಗಿ ಅಕ್ಷರಾಭ್ಯಾಸ ಯಾವ ಥರ ಮಾಡೋದು ಅಂತ ಆ ಲಾಗು ಅಪ್ಲೋಡ್ ಮಾಡ್ತೀನಿ. ಪ್ಲೀಸ್ ಎಲ್ಲರೂ ನೋಡಿ ಸಪೋರ್ಟ್ ಮಾಡಿ. ಫ್ರೆಂಡ್ಸ್, ಈಗ ಹೋಮ ಸ್ಟಾರ್ಟ್ ಆಯಿತು. ಕೊನೆಯವರೆಗೂ ಈ ಹೋಮ ನೋಡಿ, ಎಲ್ಲರಿಗೂ ಒಳ್ಳೇದಾಗಲಿ ಅಂತ ದೇವ್ರ ಹತ್ರ ಪ್ರಾರ್ಥನೆ ಮಾಡ್ಕೊತೀನಿ. ಇದು ಮುಖ್ಯ ಭಾಗ Ganeshahoma. ಸೊ ಇದು ಮುಗಿಸ್ಕೊಂಡು ನೆಕ್ಸ್ಟು Navagraha shanthi ಮಾಡಿಕೊಡ್ತಾರೆ. ಸೊ ನೈವೇದ್ಯ ಸಮರ್ಪಣೆ ಮಾಡ್ತಾ ಇದ್ದೀವಿ. ಫ್ರೆಂಡ್ಸ್, ಮನೆಯಲ್ಲಿ ಒಬ್ರಿಗಂದ್ರೆ ಒಬ್ರು ಹುಷಾರು ತಪ್ತಾಯಿದ್ರು. ನನಗಂತೂ ಸಿಕ್ಕಾಪಟ್ಟೆ ಟೆನ್ಷನ್ ಆಗ್ತಾಯಿತ್ತು. ಯಾವುದೂ ಒಂದು ಒಳ್ಳೆ ಕೆಲಸ ಮಾಡೋಕ್ಕಾಗ್ತಿರ್ಲಿಲ್ಲ, ಎಲ್ಲಾನು ತೊಂದರೆ ತಾಪತ್ರೆಗಳಾಗ್ತಾಯಿತ್ತು. ಫ್ರೆಂಡ್ಸ್, ನಮ್ಮನೇಲಿ ಒಬ್ಬರಾದ್ಮೇಲೆ ಒಬ್ಬರು ಹುಷಾರು ತಪ್ತಾಯಿದ್ವಿ. ಒಳ್ಳೆ ಕೆಲಸ ಯಾವುದೂ ಆಗ್ತಾಯಿರ್ಲಿಲ್ಲ. ಒಂಥರ ಕಿರಿಕಿರಿ, ಏನೋ ಒಂಥರ ಅಶಾಂತಿ ಆಗ್ತಾಯಿತ್ತು ಮನಸ್ಸಿಗೆ. ಹಾಗಾಗಿ ಹೋಗಿ ನಾನು ಗುರುಗಳ ಹತ್ರ ಕೇಳಿದೆ, ಗುರುಗಳೇ ಯಾಕೆ ಈ ಥರ ಆಗ್ತಿದೆ ಅಂದಾಗ ಅವರು ನಮ್ಮ ಜಾತಕ ನೋಡಿ ಹೇಳಿದರು. ಆ್ಯಕ್ಚುಲಿ ಸಾಡೆ ಸಾತಿ ನಡಿಬೇಕಂದ್ರೆ ನಮ್ಮ ಗ್ರಹಗಳಲ್ಲಿ ತುಂಬ ವೀಕ್ ಇರುತ್ತಂತೆ, ಆಗ ಕೆಟ್ಟದ್ದು ಬೇಗ ಆಗುತ್ತಂತೆ. ಸೊ ಇವಾಗ ಎಕ್ಸಾಂಪಲ್ ಹೇಳಬೇಕಂದ್ರೆ ನಮ್ಮ ಅಕ್ಕಪಕ್ಕದವರಾಗಲಿ, ಇವಾಗ ನಮ್ಮ ರಿಲೇಷನ್ ಆಗಲಿ, ನಾವು ಯಾವುದೋ ಒಂದು ಕೆಲಸ ಸ್ಟಾರ್ಟ್ ಮಾಡಿದಾಗ ಅವ್ರಿಗೆ ಓರ್ಸೋಕ್ಕಾಗಲ್ಲ, ಬೇರೆ ಥರ ಮಾಡ್ತಾರೆ. ಸೊ ಅದು ಆಗೋ ಚಾನ್ಸಸ್ ಇರುತ್ತಂತೆ ಈ ಟೈಮಲ್ಲಿ. ಹಾಗಾಗಿನೇ ನಾವು ಹೋಮ ಮಾಡ್ಸಿರೋದು. ನೀವೆಲ್ಲ ಯಾರೇ ಆಗಲಿ ಯಾವುದೇ ಥರ ಪ್ರಾಬ್ಲಮ್ ಫೇಸ್ ಮಾಡ್ತಿದ್ರೆ ಪ್ಲೀಸ್ ಒಂದು Ganeshahoma ಆಗಲಿ Navagraha shanthi ಮಾಡಿಸ್ಕೊಳ್ಳಿ, ಎಲ್ಲ ಒಳ್ಳೇದಾಗುತ್ತೆ. ಫ್ರೆಂಡ್ಸ್, ಇವ್ರು ಬಂದು ಮಂಗಳೂರು ಕಡೆಯವರು. ಯಾವುದೇ ಪೂಜೆ ಆಗಲಿ ಶ್ರದ್ಧೆಯಿಂದ ಮಾಡಿಕೊಡ್ತಾರೆ. ನಮ್ಗೆ ರಂಗೋಲೆಲ್ಲ ಹಾಕಿ ಚಿತ್ರ ಎಲ್ಲ ಬರೆಸಿ ಪೂಜೆ ಮಾಡಿಕೊಟ್ರು. ನಮಗಂತೂ ತುಂಬಾ ಇಷ್ಟ ಆಯಿತು. ಹಾಗೆ ಇವ್ರ ಹತ್ರ ಮಾಡಿಸಿದ್ರು ಒಳ್ಳೇದಾಗುತ್ತೆ. ಫ್ರೆಂಡ್ಸ್, Ganeshahoma Navagraha shanthi ಸಂಪೂರ್ಣವಾಗಿ ನೆರವೇರಿತು. ಸೊ ಈ ಲಾಗ್ ಇಲ್ಲೇ ಎಂಡ್ ಮಾಡ್ತೀನಿ. ನೆಕ್ಸ್ಟ್ ಲಾಗಲ್ಲಿ ಸಿಗ್ತೀನಿ ಫ್ರೆಂಡ್ಸ್. ನಿಮ್ಮೆಲ್ಲರ ಸಪೋರ್ಟ್ ಹೀಗೆ ಇರಲಿ ಅಂತ ಕೇಳ್ಕೊತೀನಿ. ಈ ವಿಡಿಯೋ ಇಷ್ಟ ಆಗಿದ್ರಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you for watching. Bye bye.